ಮ್ಯಾಲ
ಏನಾಯ್ತವ?
ಬುದ್ಧಿ ಬಂತು. ಸುಟ್ಟ ಮ್ಯಾಲ ವಾಲಿ ಉರಿತು, ಕೆಟ್ಟ ಮ್ಯಾಲ ಬುದ್ಧಿ ಬಂತು.
ಹೌದು.
ಬಿಟ್ಟೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತೋ, ಸತ್ತೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತೋ.
ಸುಟ್ಟ ಮ್ಯಾಲ ಒಲಿ ಉರಿತ,
ಕೆಟ್ಟ ಮ್ಯಾಲ ಬುದ್ಧಿ ಬಂತೋ.
ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ
ಮ್ಯಾಲ ಬುದ್ಧಿ ಬಂತು, ಬಿಟ್ಟೋಗೋ ಕಾಲಕ ನಿನಗ
ಎಷ್ಟರ ತಿಳಿ ಬಂತು, ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ಗುರು ಸೋಮನಾಥ ಕಾಯೋ ಜಗನ್ನಾಥ, ಗುರು ಸೋಮನಾಥ ಕಾಯೋ ಜಗನ್ನಾಥ.
ನೀನೆ ನನ್ನ ಮಾತ,
ನೀನೆ ನನ್ನ ಪೀತ,
ನೀನೆ ನನ್ನ ಮಾತ, ನೀನೆ ನನ್ನ ಪೇತ, ಗುರು ಸೋಮನಾಥ ಕಾಯ ಜಗನ್ನಾಥ, ಗುರು ಸೋಮನಾಥ ಕಾಯ ಜಗನ್ನಾಥ.
ಧರ್ಮವಂತ ಧರ್ಮ ರಾಜಗ ವಿಧಿ ದಾರಿ ಬಿಡಸಿತು.
ಹೌದಾ?
ಏ ಪಂತ ಹಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿತು. ಏ ಪಂತ ಹಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿತು. ಏ ಕೃಷ್ಣಗೊಂದ ಛಲ ಇತ್ತು, ಶಕುನಿ ಮಾತ ಮಲುವಿತ್ತು. ಕೃಷ್ಣಗೊಂದ ಛಲ ಇತ್ತು, ಶಕುನಿ ಮಾತ ಮಲುವಿತ್ತು. ಕಾಡೆ ಕಾಡೆ ಕಡೆಗೊಂದ ದಿನ ಪಾಂಡವರಿಗೆ ಗೆಲುವಾತೋ. ಕಾಡೆ ಕಾಡೆ ಕಡೆಗೊಂದ ದಿನ ಪಾಂಡವರಿಗೆ ಗೆಲುವಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧ ಬಂತ. ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸೀತನ ಕಳ್ಕೊಂಡ ಶ್ರೀರಾಮಚಂದ್ರ
ಏನಾಗಿತ್ರಿವ?
ಹೊಂಟನಪ್ಪ ಹುಡಕೂತ. ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೆಟ್ಟ್ಯಾತೋ. ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೆಟ್ಟ್ಯಾತೋ. ಏ ಸುಗ್ರೀವಂದ ಕಳದಾನ ದೋಸ, ಮಾರುತಿ ಬಂದು ಆಗ್ಯಾನು ದಾಸ. ಸುಗ್ರೀವಂದ ಕಳದಾನ ದೋಸ, ಮಾರುತಿ ಬಂದು ಆಗ್ಯಾನು ದಾಸ. ಹೊಟ್ಟೆ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟೋತೋ. ಹೊಟ್ಟೆ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟೋತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಬಿಟ್ಟೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ಸತ್ಯವಂತ ಶರಣರಿಗೆಲ್ಲ
ಏನಾಗಿತ್ತು?
ನಿತ್ಯವಿದೆ ಕಾಡಿತ. ಯಾ ಅಂಗದಾಶೆ ಬಿಟ್ಟವರಿಗೆ ಸಂಗ ಇನ್ನೊಲುಮೆ ಆದೀತೋ. ಯಾ ಅಂಗದಾಶೆ ಬಿಟ್ಟವರಿಗೆ ಸಂಗ ಇನ್ನೊಲುಮೆ ಆದೀತೋ. ಏ ಎನ್ನಾರೆ ತಿಳಿರಂತೋ, ವಚನ ಹೇಳ್ತಾವ ಸಿದ್ಧಾಂತೋ. ಎನ್ನಾರೆ ತಿಳಿರಂತೋ, ವಚನ ಹೇಳ್ತಾವ ಸಿದ್ಧಾಂತೋ. ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತೋ. ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತೋ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಬಿಟ್ಟೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ಎಲ್ಲ ಬಲ್ಲ ಯೇಸು ಕ್ರಿಸ್ತಗ
ಏನ್ ಮಾಡಿತ್ತೀವ?
ಸಿಲುಬೆಗೇರ್ಸಿ ಸಾಯಿಸಿತೋ. ಯಾ ಜಗಜ್ಯೋತಿ ಬಸವಣ್ಣವರಿಗೆ ಗಡಿಪರ ಶಿಕ್ಷೆ ಆದೀತೋ. ಯಾ ಜಗಜ್ಯೋತಿ ಬಸವಣ್ಣವರಿಗೆ ಕಲ್ಯಾಣ ಹೊರಗ ಹಾಕಿತೋ. ಯಾ ಸುಳ್ಳ ಎದ್ದ ಕೋಣದೀತೋ, ಸತ್ಯ ಬೆತ್ತಲಾದೀತೋ.
ಹೌದು.
ಸುಳ್ಳ ಎದ್ದ ಕೋಣದೀತೋ, ಸತ್ಯ ಬೆತ್ತಲಾದೀತೋ. ಹುಬ್ಬಳ್ಳಿ ಸಿದ್ಧಾರೂಢಗ ಜನ ಬೆಂಕಿ ಒರಸೀತೋ. ಶಾಂತಮೂರ್ತಿ ಸಿದ್ಧಾರೂಢಗ ತಲೆ ಮ್ಯಾಲ ಬೆಂಕಿ ಒರಸೀತೋ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತು. ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಅಮೋಘ ಸಿದ್ಧ ಮರ್ತೇಕ ಬಂದ.
ಏನಾಯ್ತ್ರಿವ?
ಧರ್ಮ ಜಗದಾಗ ಉಳಿಲಿ ಅಂತ. ಯಾ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ. ಯಾ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ. ಏ ಕಂಬಳಿ ಬೀಸಿದ್ರ ಮಳೆ ಬರ್ತಿತ್ತು, ಮುಕ್ಕಣ್ಣನರುವ ಅವನಿಗೆ ಇತ್ತು. ಕಂಬಳಿ ಬೀಸಿದ್ರ ಮಳೆ ಬರ್ತಿತ್ತು, ಮುಕ್ಕಣ್ಣನರುವ ಅವನಿಗೆ ಇತ್ತು. ಭಂಡಾರದ ಹೊಡಿಯಾಗ ಬಾಗೆ ನಡೆದರ ಬಂಧನ ಬಿಡ್ಸವ ಭಗವಂತೋ. ಭಂಡಾರದ ಹೊಡಿಯಾಗ ಬಾಗಿ ನಡೆದರ ಬಂಧನ ಬಿಡ್ಸವ ಭಗವಂತೋ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತು. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತು. ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸತ್ಯ ಹೇಳಿದ ಹರಿಚಂದ್ರಗ
ಏನಾಗಿತ್ರಿವ?
ಸುಡ್ಗಾಡ ಕಾಯಕ ಹಚ್ಚಿತೋ. ಯಾ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚಿತ್ತು. ಯಾ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚಿತ್ತು. ಏ ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ನೀ ಮಾಡಿದ್ದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡಿ ಉಳಿತೋ. ನೀ ಮಾಡಿದ್ದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡಿ ಉಳಿತೋ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ.
ಏ ಹೇ!
ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟಾರೆ ತಿಳಿ ಬಂತು.
ನಾನೇ ಹೆಚ್ಚಾನ ಬ್ಯಾಡ ತಮ್ಮ,
ಏನ ಕದವ ಹೆಚ್ಚಂದವ್ರಿಗೆ
ಹುಚ್ಚಾಳಿಗೆ ಹಚ್ಚಿತೋ. 10 ತೆಲೆರು ಹೋಗ್ಯಾರ ತಮ್ಮ, ನಿನ್ನೂ ಮಣ್ಣಗ ಮುಚ್ಚಿತೋ. 10 ತೆಲೆರು ಹೋಗ್ಯಾರ ತಮ್ಮ, ನಿನ್ನೂ ಮಣ್ಣಗ ಮುಚ್ಚಿತೋ. ಏ ಹಿರಿಯರಿಗೆ ಭಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಹಿರಿಯರಿಗೆ ಭಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ
ಮ್ಯಾಲ ಬುದ್ಧಿ ಬಂತು.
ಬಿಟ್ಟಾಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂದ. ಸತ್ತಾಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನಂತ ಹೇಳ್ತಾರೆ ಇವ ಮಹಾತ್ಮರು ಮಾತಾ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದಾ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹಾ ಹಾ, ಬಳಗ ನೀನು.
ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಅಂತ ಹೇಳ್ತಾರ ತಮ್ಮ.
ಹೌದ್.
ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಇನ್ನೊಂದು ಮಾತಾ?
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಅಲ್ರಿಪ್ಪ ಅಲ್ಲ.
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹೌದಾ?
ಬಾಳೆಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹಾ ಹಾ,
ಹಾಲೇನಂತ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅನ್ನಕ್ಕ ಬರೋದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ ತಮ್ಮ.
ಹೌದ್ ಹೌದ್, ಕರೆ ಅದ ಮಾತಾ.
ಯಾವ ಇವತ್ತ ಮೇಕಳಿ ಗ್ರಾಮದೊಳಗ ಏನೇ ಮಾಡಿದ್ರು ಕೂಡ ತಮ್ಮ ದೈವದ ಕೇಳ್ಕೊಂಡು ಮಾಡ್ಬೇಕಾಗ್ಯದ,
ಏನಾಗ್ಯದ್ರಿ ಇವ? ಹೌದ್, ಹಂಗೆ ಇಲ್ಲಿ ಹೊಡ್ತಾ.
ದೈವದ ಮಾತು ಕೇಳ್ಕೊಂಡು ಮಾಡ್ಬೇಕಾಗ್ಯದ.
ಹೌದಾ?
ಮೇಕಳಿ ಗ್ರಾಮದೊಳಗ ಈ ಕಡೆ ಅಪ್ಪನ ಬಳಗ, ಅಣ್ಣನ ಬಳಗ, ಈ ಕಡೆ ಅವ್ವನ ಬಳಗ, ಅಕ್ಕನ ಬಳಗ ಬಾಳ ಚಂದ ಕೂಡ್ಯಾರ.
ಹೌದು, ಬಾಳ ಅಂದ್ರ ಬಾಳ ಚಂದ ಕೂತಾರ ಅಕ್ಕಗಳು.
ಅದಕ್ಕ ದೈವಕ್ಕ ಒಂದು ಮಾತೇನ ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂತ ಮಾಡ್ರಿ ಇವ ದೈವಕ್ಕೆ, ಹಿರಿಯರಿಗೆ, ಮೇಕಳಿ ಗ್ರಾಮದವ್ರಿಗೆ?
ಮೇಕಳಿ ಗ್ರಾಮದಾಗ ತಾಯಿ ಬಳಗ ಬಾಳ ಚಂದ ಕೂಡ್ಯಾದ. ತಾಯಿ ಬಳಗದ ಮ್ಯಾಲ ಒಂದಿಷ್ಟು ತತ್ವ ನುಡಿಗಳನ್ನ ಹಾಡಂದ್ರ ಹಾಡ್ತೇವಿ, ಬ್ಯಾಡಂದ್ರ ಬಿಡ್ತೇವೆ. ಹೆಂಗ್ರಿ?
ಯಾಕಪ್ಪ ಅಂತ ನಾವು ಹಾಡ್ಲಕತ್ತದ ಎಷ್ಟೋಯ್ತಾಯ್ತ ಹಾಡ್ಲಕತ್ತ ಸರಜೋಡಿ ಕಲಾವಿದರಿಗೆ ಪಳೆ ಕೊಡ್ರಿ ಅನ್ಬಾರ್ದು ಅಂತ ಅದಕ್ಕಾಗಿ ಒಂದು ಮಾತು ಕೇಳಾಕತ್ತದ. ಅದಕ್ಕೆ ತಮ್ಮ ಅವ್ವನ ಬಳಗದ ಮ್ಯಾಲ ತತ್ವದ ನುಡಿಗಳು ಹೆಂಗ ಕೇಳು.
ಹೌದ್. ಹೌದ. ಹೆಂಗ್ರಿವ?
ಹೆಣ್ಣಾಗಿ ಹುಟ್ಟೋಕ್ಕಿಂತ
ಹೌದ್.
ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದ ಮರವಾಗಿ, ಮಣ್ಣಿನ ಮ್ಯಾಲೊಂದ ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ
ನರಳಾಗಿ.
ಮಗಳೇ ಪುಣ್ಯವಂತರಿಗೆ
ನರಳಾಗಿ.
ಕಾಸಿಗೆ ಹೋಗೋಕೆ ಏಸೊಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾದು ಕುಂತೋಳಿ ಹಡ
ಹೌದು. ಹಡದವ್ವ.
ಮಗಳೇ ಕಾದು ಕುಂತೋಳಿ ಹಡದವು.
ಹಡದವ್ವ.
ಹಾಲಕ್ಕೆ ಹೋವಲ್ಲ ಸಾಲಕ್ಕೆ ಬನವಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ ತಾಯಿಯ
ಮನೆಯು ಸ್ಥಿರವಲ್ಲ.
ಮಗಳೇ ತಾಯಿಯ ಮನೆಯು ಸ್ಥಿರವಲ್ಲ.
ಸ್ಥಿರವಲ್ಲ.
ಮಾತ್ಗಂಟಿ ಮಗಳಲ್ಲ, ತಾಡ್ಗೆತ್ತಿ ಸೊಸೆಯಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ ಮಗಳೇ ಮಾತು ತಂದವಳು
ನವಳು ಮಗಳಲ್ಲ.
ಮಗಳೇ ಮಾತು ತಂದವಳು
ಮಗಳಲ್ಲ.
ಅಂಗಿನ ಮಾತವು ಬ್ಯಾಡ, ಬಂಗದ ನುಡಿ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ, ಅಂಗಳದಾಗ ಅಂತ ನಗಬ್ಯಾಡ ಮಗಳೇ ತಾಯಿಲದ
ತವರಿಗೆ ಬರಬ್ಯಾಡ.
ಮಗಳೇ ತಾಯಿಲದ ತವರಿಗೆ
ಬರುಬ್ಯಾಡ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ?
ಹೌದು.
ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ
ವನವಾಸ.
ನಾರಿಯ ಮನವ ಜಾರಿದರ
ವನವಾಸ.
ಬಂಗಾರ ಬಳಿ ತೊಟ್ಟ ಬಡವರನ ಬೈಬ್ಯಾಡ.
ಹೌದು. ಹೌದು.
ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ಮಗಳೇ, ಮಧ್ಯಾಹ್ನದ ಬಿಸಲು
ಬಿಸಲು ಸ್ಥಿರವಲ್ಲ.
ಮಗಳೇ, ಮಧ್ಯಾಹ್ನದ ಬಿಸಲು
ಸ್ಥಿರವಲ್ಲ.
ಅತ್ತಿಯ ಮನೆಯಾಗ ತೊತ್ತಾಗಿ ಇರಬೇಕ, ಒತ್ತಾಗಿ ನೀಡಿದರ ಉಣಬೇಕ, ಒತ್ತಾಗಿ ನೀಡಿದರ ಉಣಬೇಕ ಮಗಳೇ, ತವರಿನ ಹೆಸರು
ಹೆಸರು ತರಬೇಕ.
ಮಗಳೇ, ತವರಿನ ಹೆಸರು
ತರಬೇಕ.
ಅತ್ತಿ ಮನೆಗೋಗಾಗ ಹತ್ತೆಂಟ ಹೇಳೇನ, ಮತ್ತೊಂದನ್ನೇಳುದ ಮರತೇನ, ಮತ್ತೊಂದನ್ನೇಳುದ ಮರತೇನ ನನ್ನ ಮಗಳ ಅತ್ತಿಗೆಯ ದೂರ
ನುಡಿಬೇಡ.
ಮಗಳೇ, ಅತ್ತಿಗೆಯ ದೂರ
ನುಡಿಬೇಡ.
ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯದ ತಂಗಿ, ಮಂದಿ ಮಾತು ಏನು ಕೇಳಬೇಡ, ಮಂದಿಯ ಮಾತ ಕೇಳಬೇಡ ಮಗಳೇ, ತಂದೆ ಗುರು ಮಾಂತನ ಮರಿಬೇಡ ಮಗಳೇ, ತಂದೆ ಗುರು ಮಾಂತನ
ಮರಿಬೇಡ.
ಅದಕ್ಕ ತಮ್ಮ, ಹೆಣ್ಣಿನ ಬಾಳ್ವೆ ಅಂತಕ್ಕಂಥದ್ದು ಹೆಂಗ ಬಂದದಪ್ಪ ಅಂತಂದ್ರ,
ಹೌದ್ ಹೌದ್. ಹೆಂಗ ಬಂದದ್ರಿ ಇವ?
ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಮಣ್ಣಾಗ ಹೋಗೋ ತನಕ ಮನಸ ಮರಗಿ ಸಾವುತೈತಿ, ಕನಸ ಕಂಡ ಸಾವುತೈತಿ.
ಹೌದು, ಕರೆ ಅದು ಹಂಗೆ ಅದು ಹೆಣ್ಣಿನ ಬಾಳೆ ಅಂದ್ರೆ ಏನ್ ಮಾಡಕ್ಕಾಗಲ್ಲ.
ಅದಕ್ಕ ತಮ್ಮ, ಈ ಧರಣಿಗೆ ನಾವು ನೀವು ಹುಟ್ಟಿ ಬರುವಾಗ,
ಹೌದಾ? ನಾವು ನೀವು ಹುಟ್ಟಿ ಬರುವಾಗ
ಉಸಿರನ್ನತಕ್ಕಂಥದ್ದು ನಮ್ಮಲ್ಲಿ ಇರ್ತದ.
ಹೌದಾ?
ಹುಟ್ಟಿ ಬಂದ ಮ್ಯಾಲ ಹೆಸರನ್ನತಕ್ಕಂಥದ್ದು ಹಿಡ್ತಾರ ತಮ್ಮ.
ಹೌದು, ಇಡ್ತಾರ, ಹೆಸರು ಇಡ್ತಾರ.
ಕೊನೆಗೊಂದು ದಿವಸ ಉಸಿರನ್ನತಕ್ಕಂಥದ್ದು ಹಾರಿ ಹೋಗುತ್ತದ.
ಹಾರಿ ಹೋಗ್ಬಿಡ್ತದ ಪ್ರಾಣ ಪಕ್ಷಿ.
ಕೊನೆಗೊಂದು ದಿವಸ ಹೆಸರಂತಕ್ಕಂಥದ್ದು ಉಳಿಸ್ಕೊಂಡು ಹೋಗುವಂತ ಕೆಲಸ.
ಆಹಾ, ನಾವು ನೀವು.
ಅದಕ್ಕಾಗಿ ಕವಿಗಳು ಹೆಂಗ ಬರದಾರ?
ಹೆಂಗ್ ಬರ್ದಾರಿಪ್ಪ ಕವಿಗಳು?
ತಾಯಿ ಹೊಟ್ಯಾಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ ಮ್ಯಾಲ ಇಟ್ಟಾರ ಹೆಸರ.
ಹೌದ್. ಕರೆ ಅದ.
ತಾಯಿ ಹೊಟ್ಯಾಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ ಮ್ಯಾಲ ಇಟ್ಟಾರ ಹೆಸರ.
ಆಹಾ.
ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ.
ಹೌದ್.
ಅದಕ್ಕ ತಮ್ಮ, ಈ ಭೂಮಿ ಮ್ಯಾಲ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ
ಆಹಾ. ಏನ್ ಮಾಡ್ಬೇಕವ್ವ?
ಎಷ್ಟೇ ಮನೆ ಕಟ್ಸಿದ್ರು ಕೂಡ ತಮ್ಮ, ಎಷ್ಟೇ ಎಕರೆ ಹೊಲ ಹಿಡಿದ್ರು ಕೂಡ, ಎಷ್ಟೇ ಪ್ಲಾಟ್ಗಳು ಹಿಡಿದ್ರು ಕೂಡ ತಮ್ಮ, ನಮ್ಮದೊಂದಿನ ಪ್ಲಾಟ್ ಎಲ್ಲದಪ್ಪ ಅಂತ ಕೇಳಿದ್ರೆ,
ಆಹಾ. ಆಹಾ, ನಮ್ದೆಲ್ಲಿ ಅದವ ಪ್ಲಾಟ?
ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ ಸುಡಗಾಡದಾಗ, ಕಾಯಮ ಒಳಿತಲ್ಲ ನಿಂದಿನ್ನ ಮ್ಯಾಗ.
ಆಹಾ.
ಏನೈತಿ ಜೀವನದಾಗ ಹೋಗುದೆಲ್ಲರೂ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೆಲ್ಲರೂ ಮಣ್ಣಾಗ. ಚಿಂತಿಲ್ಲದ ಕುಂದ್ರೋದ ಒಮ್ಮೆ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕುಂದ್ರೋದ ಒಮ್ಮೆ ಜಂತಿಲ್ಲದ ಮನಿಯಾಗ.
ಹೌದ್ ಹೌದು, ಖರೆ ಅದ ಮಾತ.
ಅದಕ್ಕ ತಮ್ಮ, ಇಲ್ಲಿ ಬಾಳ ಹೇಳಿ ಬಾಳ ಹಾಡಿ ದೈವಕ್ಕೆ ವಜ್ಜಾಗಲಾರ್ದಂಗ ಈ ಚಾಲಿನ ದಾಟಿ ಹೆಂಗ?
ಹಾ ಹಾ. ಹೌದಾ? ಹೆಂಗ್ರಿ ಇವ?
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ಗುರು ಸೋಮನಾಥ ಕಾಯೋ ಜಗನ್ನಾಥ, ಗುರು ಸೋಮನಾಥ ಕಾಯೋ ಜಗನ್ನಾಥ.
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಸೀತ, ಗುರು ಸೋಮನಾಥ ಕಾಯ ಜಗನ್ನಾಥ, ಗುರು ಸೋಮನಾಥ ಕಾಯ ಜಗನ್ನಾಥ.
ಹರನಾಳೂರ ಹಾಡಿಕೆ ಮ್ಯಾಳ
ಏನಾಯ್ತ್ರಿವ?
ಜಗದಾಗ ಜೇಂಡ ಹಚ್ಚಿತೋ. ಯಾ ಗುರ್ಲಿಂಗ ಮಸ್ತರ್ನ ಪದಗಳಂದ್ರ ಜಗದನ ಜನ ಮೆಚ್ಚಿತೋ. ಏ ಸಂಕನಾಳ ಗುರ್ಲಿಂಗನ ಪದಗಳಂದ್ರ ಜಗದನ ಜನ ಮೆಚ್ಚಿತೋ. ಏ ಹರನಾಳೂರ ಹೆಸರಾತೋ, ಕಲೆ ನಮ್ಮ ಉಸಿರಾತೋ. ಹರನಾಳೂರ ಹೆಸರಾತೋ, ಕಲೆ ನಮ್ಮ ಉಸಿರಾತೋ. ಬಾಗೇವಾಡಿ ಬಲ್ಯದ ಶರಣ ಬಸವಣ್ಣನ ವರವಾತೋ. ಬಾಗೇವಾಡಿ ಬಲ್ಯದ ಶರಣ ಬಸವಣ್ಣನ ವರವಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂದ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂದ. ಬೆಟ್ಟೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತ. ಸತ್ತೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತ.
ಗುರುವಿನವರ ಹಾಡಿಕೆ ಮ್ಯಾಳ
ಹಾ ಹಾ.
ಹೌದು.
ಸಂಕನಾಳೂರ ಹಾಡಿಕೆ ಮ್ಯಾಳ ಜಗದಾಗ ಜೇಂಡ ಹಚ್ಚಿತೋ.
ಆಹಾ. ಓ.
ಯಾ ಗುರುಲಿಂಗ ಮಾಸ್ತರ್ನ ಪದಗಳಂದ್ರ ಜಗದನ ಜನ ಮೆಚ್ಚಿತೋ. ಏ ಸಂಕನಾಳ ಗುರುಲಿಂಗನ ಪದಗಳಂದ್ರ ಜಗದನ ಜನ ಮೆಚ್ಚಿತೋ. ಏ ಕನ್ನಡ ನಾಡಿಗೆ ಹೆಸರಾತೋ, ಕಲೆ ನಮ್ಮ ಉಸಿರಾತೋ. ಕನ್ನಡ ನಾಡಿಗೆ ಹೆಸರಾತೋ, ಕಲೆ ನಮ್ಮ ಉಸಿರಾತೋ. ಬಾಗೇವಾಡಿ ಬಲ್ಯದ ಶರಣ ಬಸವಣ್ಣನ ವರುವಾತೋ. ಬಾಗೇವಾಡಿ ಬಲ್ಯದ ಶರಣ ಬಸವಣ್ಣನ ವರುವಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂದ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ
ಯಾ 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 ಯಾ.
ಬೆಟ್ಟಾಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತ. ಸತ್ತೋಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ನೀನೆ ನನ್ನ ಮಾತ, ನೀನೆ ನನ್ನ ಪೀತ. ನೀನೆ ನನ್ನ ಮಾತ, ನೀನೆ ನನ್ನ ಪೀತ. ಗುರು ಸೋಮನಾಥ ಕಾಯೋ ಜಗನ್ನಾಥ ಗುರು ಸೋಮನಾಥ ಕಾಯೋ ಜಗನ್ನಾಥ.
ನೀನೇ ನನ್ನ ಮಾತ, ನೀನೇ ನನ್ನ ಪೀತ, ನೀನೇ ನನ್ನ ಮಾತ, ನೀನೇ ನನ್ನ ಪೀತ, ಗುರು ಸೋಮನಾಥ ಕಾಯ ಜಗನ್ನಾಥ, ಗುರು
ಸೋಮನಾಥ ಕಾಯ ಜಗನ್ನಾಥ.